ನಮಸ್ಕಾರ ಕರುನಾಡು, ನಮಸ್ಕಾರ ನನ್ನ ಪ್ರೀತಿಯ ಹಾಸನದ ಜನತೆ. ನಾನು ನಿಮ್ಮ ಕನ್ನಡತಿ ಹರ್ಷಿತಾ ಮಾತಾಡ್ತಾ ಇದ್ದೀನಿ. ಇವತ್ತು ನನ್ನ ಟೂ ವೀಲರ್ ಗಾಡಿದು ಸರ್ವಿಸ್ ಇತ್ತು, ಹಾಗಾಗಿ ನಮ್ಮ ಹಾಸನದ ಕೃಷ್ಣ ಟಿ ವಿ ಎಸ್ ಶೋರೂಮ್ನ ಸರ್ವಿಸ್ ಸ್ಟೇಷನ್ಗೆ ನಾನಿವತ್ತು ನನ್ನ ಗಾಡಿನ ತೊಗೊಂಡೋಗಿದ್ದೆ. ಅಲ್ಲಿ ನನಗೆ ಒಬ್ಬರು ಹಿರಿಯ ಉಪನ್ಯಾಸಕರ ಪರಿಚಯ ಆಯಿತು. ಅವರ ಅನುಭವದ ಜೀವನವನ್ನು ನನ್ನ ಜೊತೆ ಹಂಚ್ಕೊಂಡ್ರು. ಗಾಡಿ ಕೂಡ ಸರ್ವಿಸ್ ಕೊಡೋದು ಲೇಟ್ ಆಗುತ್ತೆ ಮೇಡಮ್ ಅಂತ ಹೇಳಿದರು. ಹಾಗಾಗಿ ಅವ್ರ ಹತ್ರ ಮಾತು ಆಡ್ತಾ ಆಡ್ತಾ ಕೆಲವೊಂದನ್ನ ಹಂಚ್ಕೋಬೇಕು ಅಂತ, ನಿಮ್ಮ ಜೊತೆ ಹಂಚ್ಕೋಬೇಕು ಅಂತ ಮಧ್ಯದ ಡಿಸೈಡ್ ಮಾಡಿದೆ. ತುಂಬ ಅದ್ಭುತವಾಗಿ ಮಾತಾಡ್ತಿದ್ರು. ಹಾಗಾಗಿ ನಾನೊಂದು ಯಾಕೆ ಇವರ ಮಾತುಗಳನ್ನು ಡಿಸ್ಟರ್ಬೆನ್ಸ್ ಇತ್ತು, ದಯವಿಟ್ಟು ಏರ್ಫೋನ್ನ ಯೂಸ್ ಮಾಡಿ ಈ ಒಂದು ವಾಯ್ಸ್ನ ಕೇಳಿ, ತುಂಬ ಚೆನ್ನಾಗಿದೆ. ನೋಡೋಣ ಬನ್ನಿ ಏನೆಲ್ಲ ಮಾತಾಡಿದ್ದಾರೆ.
ಇದು ನಿಮ್ಮ ಮನೇಲಿ ಏನು ತಿಂಡಿ?
ಹಾಂ, ನಮ್ಮ ಮನೆಯಲ್ಲಿ ಇವತ್ತು ಪುಳಿಯೋಗರೆ ಮಾಡಿದ್ದೆ.
ಪುಳಿಯೋಗರೆ.
ಹ್ಮ್.
ನಮ್ಮ ಮನೇಲಿ ಇಡ್ಲಿ ಮಾಡಿದರು.
ಓಕೆ.
ನಾನು ಬಯಸ್ಕೊಂಡ್ರೂ ಪುಳಿಯೋಗರೆ ಸಿಗಲ್ಲ, ನೀವು ಬಯಸ್ಕೊಂಡ್ರು ನಿಮಗೆ ಇಡ್ಲಿ ಸಿಗೋದಿಲ್ಲ.
ಹಾಂ
ನೀವು ಮಾಡಿದ್ದು ಇದು ಇವತ್ತಿನ ಪ್ರೆಸೆಂಟ್ ಹೇಳಿ ನನಗೆ.
ಹಾಂ, ಇಲ್ಲ, ನೆನ್ನೆ ಇಡ್ಲಿ ಮಾಡಿದ್ದೆ. Okay okay, present. Okay.
ನೀವು ಮಾಡಿದ್ದು ನೀವೇ ಊಟ ಮಾಡಬೇಕು, ನಾನು ಮಾಡಿದ್ದು ನಾನೇ ಊಟ ಮಾಡಬೇಕು.
ಹಾಂ. ಓಕೆ.
ನಾನು ಒಳ್ಳೇದು ಮಾಡಿದ್ರೂ ನನಗೆ ಒಂದು ಪತ್ರಷ್ಟು ವಾಪಸ್ ಬರುತ್ತೆ, ಕೆಟ್ಟದ್ದು ಮಾಡಿದ್ರು ಒಂದು ಪತ್ರಷ್ಟು ವಾಪಸ್ ಬರುತ್ತೆ.
ಓಕೆ.
ಭಗವಂತ ಏನು ಮಾಡ್ತಾನೆ, ಹುಡುಕಿ ಬಂದು ಹೊಡಿತಾನೆ.
ಹ್ಞೂ ಹ್ಞೂ.
ಈಗ ನೋಡಿ, ಇದಕ್ಕೆ ನಿಮಗೆ ಒಂದು ಉದಾಹರಣೆ ಕೊಡ್ತೇನೆ.
ಓಕೆ.
ದ್ವಾಪರ ಯುಗದಲ್ಲಿ ಕೃಷ್ಣನ್ ಕೇಳ್ತಾಳಂತೆ, ಯಾರು?
ಹಾಂ.
ದೇವಕಿ.
ಓಕೆ.
ಅಲ್ಲ ಕೃಷ್ಣ, ನೀನು ದೇವತಾ ಸ್ವರೂಪಿಯಾಗಿದ್ದಲ್ಲ ನೀನು,
ಹ್ಞೂ.
ನನ್ನ ಬಿಡಿಸ್ಕೊಂಡು ಹೋಗೋಕೆ ಹದಿನಾಲ್ಕು ವರ್ಷ ಬೇಕಾಯ್ತು ಅಂತ ಕೇಳ್ತಾಳೆ.
ಒಂದು ಸರ್, ನಾನು ಬೆಳಗ್ಗೆ ಹಿಂಗೆ ಮೊಬೈಲ್ನ ನೋಡುವಾಗ ಕುರಾನ್ ಆಗಿರ್ಬೋದು, ಬೈಬಲ್ ಆಗಿರ್ಬೋದು, ಅತಿ ಹೆಚ್ಚು ಕೋಟಿ ಸಂಖ್ಯೆಗಳಲ್ಲಿ ಮಾರಾಟ ಆಗ್ತಿದೆಯಂತೆ. ಆದ್ರೆ ಒಂದು ವಿಪರ್ಯಾಸ ದುಃಖದ ಸಂಗತಿ ಅಂತ ಹೇಳಿದ್ರೆ, ನಮ್ಮ ಭಗವದ್ಗೀತೆನ ಯಾರೊಬ್ರು ಕೂಡ ತಗೋತಾ ಇಲ್ವಂತೆ.
ಕರೆದು ಕಾಲಲ್ಲಿ ಬೀಳೋದೆಲ್ಲ ಮಾಡಿದ್ದಾರೆ, ನನಗೆ ಬರ್ತಾ ಇರುತ್ತೆ.
ಹ್ಮ್. ಹೌದು ಹೌದೌದು.
ನಂದು ಇಲ್ಲಿ ಹಿಂದೂ ಬ್ರಿಗೇಡ್ ಅಂತ ಇದೆ, ನಿಮಗೆಲ್ಲ ಇವತ್ತು ಕೊಟ್ಟಿದ್ದಾರೆ.
ಓಕೆ ಓಕೆ. ಹಾಂ.
ಗಾಂಧಿ ಯಾರು, ಗಾಂಧಿ ಎಲ್ಲ ಬಂದಿದ್ದಾರೆ.
ಹಾಂ.
ಎಲ್ರಿಗೂ ನಮಸ್ಕಾರ. ನನ್ನ ಜೊತೆ ಇದ್ದಾರೆ ಜೈಶಂಕರ್ ಅಂತ ಹೇಳಿ. ಸೊ ಸರ್, ನಿಮ್ಮದು ಸೆಲ್ಫ್ ಇಂಟ್ರೊಡಕ್ಷನ್ ಇಂಟ್ರೊಡಕ್ಷನ್ ತಗೊಳ್ಳಿ.
ನಮಸ್ತೆ, ನಾನು ಜೈಶಂಕರ್ ಅಂತ ನನ್ನ ಹೆಸರು, ನನ್ನ ನಾಮಧೇಯ.
ಓಕೆ ಓಕೆ.
ನಾನು ಮಲೆನಾಡು ಇಂಜಿನಿಯರಿಂಗ್ ಕಾಲೇಜ್ ಬೋಧಕನಾಗಿ ಕೆಲಸ ಮಾಡ್ತಾ ಇದ್ದೆ.
ಹ್ಞೂ.
ರಿಟೈರ್ಮೆಂಟ್ ಆಗಿ ಎಂಟು ವರ್ಷ ಆಯಿತು ಮುಂದಿನ ತಿಂಗಳು ಬಂದರೆ.
ಓಕೆ.
ಈಗ ಒಂದು ಎಣ್ಣೆ ಮಿಲ್ನ ಮಳೆಯನ್ನು ಇಟ್ಕೊಟ್ಟಿದ್ದೆ, ನಾನೇ ನಡೆಸ್ಕೊಂಡು ಹೋಗ್ತಾ ಇದ್ದೀನಿ. ನಾನು ನಾನೇನು ಮಾಮೂಲಿ
ಹ್ಞೂ. ಇಲ್ಲಿ ನೋಡಿ ಸ್ನೇಹಿತರೆ, ಹೆಂಗೆ ಅಂದರೆ ಅವರು ಓದಿ ಅವರು ಒಂದು ಕೆಲಸ ಅಂತ ತಗೊಂಡ್ರು ಕೂಡ ರಿಟೈರ್ಮೆಂಟ್ ಲೈಫ್ನ ಅವರು ವ್ಯರ್ಥ ಮಾಡ್ತಾ ಇಲ್ಲ. ಅಲ್ಲೂ ಕೂಡ ಅವರು ಸ್ವಯಂ ಉದ್ಯೋಗದ ಮೂಲಕ ಈ ಒಂದು ಸಮಾಜದಲ್ಲಿ ಉತ್ತಮ ವ್ಯಕ್ತಿಯಾಗಿ, ಎಲ್ಲರಿಗೂ ಮಾರ್ಗದರ್ಶಕರಾಗಿ, ತುಂಬ ಹಿರಿಯರಾಗಿ, ನೋಡಿ ಇಲ್ಲಿ ನಾವು ಸರ್ವಿಸ್ ಸ್ಟೇಷನಿಗೆ ಬಂದಿದ್ದೀವಿ, ಅಲ್ಲೂ ಕೂಡ ಅವರ ಅನುಭವದ ನುಡಿಗಳನ್ನ ನಮ್ಮ ಜೊತೆ ತುಂಬ ಚೆನ್ನಾಗಿ ಹಂಚ್ಕೋತಾ ಇದ್ದಾರೆ.
ಜನಗಳು ಹೇಗಿದ್ದರು, ಸತ್ಯ ಹೇಗಿತ್ತು, ಅದು ಇಂಪಾರ್ಟೆಂಟು.
ಹ್ಞೂ ಹ್ಞೂ ಹ್ಞೂ
ಅಂದ್ರೆ ಸರ್ ನಿಮ್ಮ ಪ್ರಕಾರ ಸತ್ಯಕ್ಕೆ ದಾರಿ ಇದೆ, ಸುಳ್ಳಿಗೆ ದಾರಿ ಇಲ್ಲ.
ಇದೆ ನ್ಯಾಯ ಧರ್ಮ ಸತ್ಯಕ್ಕೆ ದಾರಿ ಯಾವತ್ತೂ ಇದೆ. ಏಕೆಂದರೆ ನೋಡಿ, ನಿಮಗೆ ನೀವು ಪೂರ್ತಿ ಹೇಳಿಲ್ಲ ಅಲ್ಲ, ಅರ್ಧ ಮುಗಿಸಿದ್ದು ಹೇಳ್ತೀನಿ.
ಹಾಂ ಹಾಂ.
ಮಹಾಭಾರತ ಎಲ್ಲ ನೋಡಿದ್ವಿ, ಎಲ್ಲರೂ ಹೋಗ್ಬಿಟ್ರು.
ಹ್ಮ್. ಓಕೆ.
ದುರ್ಯೋಧನ ಕಡೆಯವರು, ಧೃತರಾಷ್ಟ್ರನ ಕಡೆಯವರೆಲ್ಲ ಸತ್ತೋದ್ರು, ಕೌರವರು ಹೋದರು, ಪಾಂಡವರು ಹೋದರು, ಎಲ್ಲ ಸತ್ತೋದ್ರು.
ಹ್ಮ್. ಹ್ಮ್. ಹೌದು.
ಪಾಂಡವರ ಮಕ್ಕಳು ಐದು ಜನ ಸತ್ತೋದ್ರು.
ಹೌದು.
ಉಳಿದಿದ್ದೇ ಐದು ಜನ ಪಂಚಪಾಂಡವರು, ಇದ್ದಿದ್ದೇ ಧರ್ಮ ಅಷ್ಟೇ.
ಹೌದೌದು.
ಆಮೇಲೆ ನೋಡಿ, ನಿಮ್ಗೆ ಇನ್ನೊಂದು ವಿಚಾರ ಹೇಳ್ತೀನಿ.
ಹಾಂ.
ಅಶ್ವತ್ಥಾಮ ಬದುಕಿದ್ದಾನೆ, ಇವತ್ತಿಗೂ ಇದ್ದಾನೆ ಅವನು.
ಹಾಂ. ಹಾಂ.
ಉಜ್ಜಯಿನಿ ನಗರದಲ್ಲಿ ಇದ್ದಾನಂತವನು.
ಓಕೆ.
ಅಲ್ಲಿ ಪ್ರತಿ ಈಶ್ವರನ ದೇವಸ್ಥಾನಕ್ಕೆ ಹೋಗಿ ರುದ್ರಾಭಿಷೇಕ ಮಾಡ್ತಾನಂತವನು.
ಹ್ಮ್ ಹ್ಮ್.
ಅವನಿಗೆ ಶಾಪ ಕೊಡ್ತಾನೆ ಕೃಷ್ಣ. ಏನು ಕೊಡ್ತಾನೆ?
ಹ್ಮ್.
ನಿನಗೆ ನೀನು ಚಿರಂಜೀವಿ ಅಂತ ಇಷ್ಟೆಲ್ಲ ಕೆಟ್ಟ ಕೆಲಸ ಮಾಡ್ದ, ನೀನು ಅಧರ್ಮಕ್ಕೆ ಹೋದ, ನೀನು ನೋಡಿ ನೀನು ಶಾಪ ಕೊಡ್ತೀನಿ ಅಂತ ಅವನಿಗೆ ಹಣೆಗೆ ಹೊಡೆದು, ಹಣೆಗೆ ಒಂದು ಮುತ್ತಿರುತ್ತೆ ಈಶ್ವರ ಕೊಟ್ಟರೆ, ಅವನು ಹೊಡೆದ್ಬಿಟ್ಟು ರಕ್ತ ಸುರಿತಾ ಇರುತ್ತೆ.
ಓಕೆ.
ನಿನಗೆ ಕೊಡ್ತೀನಿ ಶಾಪ ನೋಡು ಅಂತೇಳಿ, ನಿನಗೆ ನಿನ್ನ ಪ್ರತಿ ರೋಮ ರೋಮದಲ್ಲೂ ಎಷ್ಟು ಕೋಟಿ ಇದೆ ರೋಮ ಇಲ್ಲಿಂದ ಇಲ್ಲಿವರೆಗೆ, ಪ್ರತಿ ರೋಮ ರೋಮದಲ್ಲೂ ಇದೇ ಥರ ರಕ್ತ ಸೋರಿ, ಕೀವು ರಕ್ತ ಕೀವು ಸೋರಿ ನೀನು ಗಬ್ಬು ವಾಸನೆ ಬರಲಿ, ನಿನಗೆ ಸಾವು ಬರಬಾರ್ದು ಬೇಕು ಅಂತ ಹೇಳಿ ಶಾಪ ಕೊಡ್ತಾನೆ ಅವನು.
ಹಾಂ. ಹ್ಮ್. ಶಾಪ. ಹ್ಮ್. ಓಕೆ.
ಈಗ ನಮ್ಮ ಥರ ಊಟ ಮಾಡೋಕ್ಕಾಗುತ್ತಾ?
ಹ್ಮ್. ಇಲ್ಲ.
ಹೆಂಡತಿ ಜೊತೆ ಇರೋಕ್ಕಾಗುತ್ತಾ?
ಇಲ್ಲ.
ಸುಖವಾಗಿರೋಕ್ಕಾಗುತ್ತಾ?
ಇಲ್ಲ.
ಏನೂ ಇಲ್ಲ.
ಹೌದು.
ಅವನು ಯಾರ ಕಣ್ಣು ಕಾಣಿಸಲ್ಲ.
ಹಾಂ.
ಒಬ್ಬ ಡಾಕ್ಟ್ರ್ ಮನೆಗೆ ಹೋದಂತೆ, ಡಾಕ್ಟ್ರೇ ರಕ್ತ ಸುರಿತಾ ನೋಡಿ ಅಂತ.
ಹಾಂ.
ಅವನೆಲ್ಲ ಔಷಧಿ ಹಾಕಿ ಹೆಸರಂತ ಡಾಕ್ಟ್ರವನು, ಏನಯ್ಯ ನೀನು ದ್ವಾಪರದ ಹೆಸರಂತಾನೆಯ, ಕುತ್ಕೊ ಬೇರೆ ತಿಂತೀನಿ ಅಂತ ಹೊಡೆದಂತೆ.
ಹಾಂ. ಹ್ಮ್.
ಅವರಷ್ಟರಲ್ಲಿ ಮಾಯ. ಅಂದರೆ ಅವನು ಯಾರು? ಈಶ್ವರನ ಅಂಶದಿಂದ ಹುಟ್ಟಿದವನು.
ಹೌದು.
ಅವನ ತಾಯಿ ಈಶ್ವರ ಭಕ್ತೆ.
ಹ್ಮ್.
ಅವ ತಾಯಿಗೆ ಎದೆಲಿ ಹಾಲು ಬರಲಿಲ್ವಂತೆ. ಈಶ್ವರನ ಪಾಣಿ ಬಿಡ್ತಾ ತುರಿತಾ ಇತ್ತಂತೆ ಹಾಲು, ಆ ಹಾಲು ಕುಡಿದು ಬದುಕ್ತಾನವನು.
ಹ್ಮ್. ಹ್ಮ್.
ಅಂಥವನಿಗೆ ಎಂಥ ಕೆಲಸ ಆಯಿತು
ಸರ್, ಇನ್ನೊಂದು ಮುಖ್ಯ ಪ್ರಶ್ನೆ, ನೀವು ಇಷ್ಟೆಲ್ಲ ಮಾಹಿತಿಗಳನ್ನ ಯಾವ ರೀತಿಯಾಗಿ ಸಂಗ್ರಹಣೆ ಮಾಡಿದ್ರಿ? ನಿಮ್ಮ ಓದಿನಲ್ಲಿ ಅದು ಇತ್ತಾ ಹೇಗೆ?
ಓದಿನಲ್ಲಿ ಅಂದರೆ ನಾನು ನಾನೇನು ಓದಿಲ್ಲ ಅಂತ ನಿಮ್ಗೆ ಹೇಳಿದೆ. ನಾನು ಓದಿದ್ದು ಎಸ್ ಎಲ್ ಸಿ ಅಂತ ಹೇಳಿದೆ ನಿಮಗೆ.
ಆ, ನಿಮ್ಮ ಪಠ್ಯಪುಸ್ತಕದಲ್ಲಿ ಇವುಗಳ ಅಳವಡಿಕೆ ಇತ್ತಾ?
ಹಾಂ, ನನ್ನ ಪಠ್ಯ ಅದೇನೋ ಅದೆಲ್ಲ ಪಠ್ಯಪುಸ್ತಕದಲ್ಲಿದ್ದೇನೋ ಚಾಣನ ಪಿತೃಭಕ್ತಿ ಇಂಥವೆಲ್ಲ ಓದಿದ್ವಿ ನಾವು.
ಮತ್ತು ಇಷ್ಟೊಂದು ಎಕ್ಸ್ಪೆಂಡೆಡ್ ಆಗಿ ಎಕ್ಸ್ಟೆಂಡೆಡ್ ಆಗಿ.
ಆಮೇಲೆ ಇದು ಇದು ನಮ್ಮ ನಮ್ಮ ಈ ಒಂದು ಏನು ಈ ವಯಸ್ಸಿನ ಒಂದು ಇದರಲ್ಲಿ ನಾವು ತಿಳ್ಕೊಂಡಿದ್ದೀವಿ.
ಓಕೆ.
ನೋಡೋದು ನೋಡಿ, ಜನಗಳು ನೋಡಿ ಮಾಡಿ ನಮ್ಮ ಸ್ವಂತ ಒಂದು ಅನುಭವದಿಂದ ಇವೆಲ್ಲ ತಿಳ್ಕೊಂಡಿದ್ದೀವಿ ನಾವು.
ಹಾಂ. ಹ್ಮ್ ಹ್ಮ್. ಹಾಂ.
ಗೊತ್ತಾಯ್ತಾ? ಕೆಲವು ಪುಸ್ತಕದಿಂದ ಓದಿರ್ತೀವಿ, ಕೆಲವು ಟಿ ವಿಯಿಂದ ನೋಡ್ತಿರ್ತೀವಿ.
ಹೌದು. ನಿಮಗೆ ಪುಸ್ತಕಗಳನ್ನ ಓದೋ ಹವ್ಯಾಸನೂ ಇದೆ?
ತುಂಬ ಕಡಿಮೆ ಇದೆ, ಟೈಮ್ ಸಿಗಲ್ಲ.
ಹಾಂ. ಸಮಯ ಸಿಗಲ್ಲ, ಹೌದು.
ಸಮಯ ಸಿಕ್ತಾಗ ಸ್ವಲ್ಪ ನೋಡ್ತೀವಿ.
ಹಾಂ.
ಸಿಕ್ಕಿರ ನಮಗೆ.
ಸರ್, ಆವಾಗಲೇ ಆವಾಗಿನ ಚಲನಚಿತ್ರಕ್ಕೂ ಈಗಿನ ಚಲನಚಿತ್ರಕ್ಕೂ ಇರೋ ವ್ಯತ್ಯಾಸನ ಹೇಳಿದ್ರಿ.
ಹಾಂ,
ಇವಾಗ ಜನರು ಭಕ್ತಿ ನಿಮ್ಮ ಕಾಲದಲ್ಲಿ ಹೇಗಿತ್ತು, ಇವಾಗ ಹೇಗಿದೆ ಜನರು ಭಕ್ತಿ? ಈಗ ನಾಮಕಾವಸ್ಥೆಗಷ್ಟೇ ದೇವಸ್ಥಾನಗಳಿದೆ.
ಈಗ ಎಲ್ಲ ಆಡಂಬರ.
ಹಾಂ.
ನೋಡಲಿ ಅವರು, ನಾನು ನೋಡಲಿ ಅವರು, ನಾನು ದುಡ್ಡು ಕೊಟ್ಟೆ, ಡೊನೇಷನ್ ಕೊಟ್ಟೆ ನಾನು, ಫೈವ್ ಸ್ಟಾರ್ ಅಂತ ಬರ್ಸ್ತಾರೆ.
ಎಸ್. ಕರೆಕ್ಟ್. ಹಾಂ. ಹಾಂ.
ಹಿಂದಿನವ್ರು ಏನು ಗೊತ್ತಾ, ಈ ಕೈಯಲ್ಲಿ ಕೊಟ್ಟರೆ ಈ ಕೈಯಲ್ಲಿ ಗೊತ್ತಾಗಬಾರ್ದು ಅಂತೇಳಿ ಕೊಡ್ತಾಯಿದ್ರು, ಎಡಗೈ ಬಲಗೈ ಗೊತ್ತಾಗಬಾರ್ದು ಅಂತೇಳಿ.
ಹಾಂ. ಹಾಂ.
ಈಗ ನಾನು ದಾನ ಕೊಟ್ಟೆ ಅಂದರೆ ಹೋಯ್ತಲ್ವ ಇನ್ನೇನು.
ಹ್ಮ್. ಸರ್, ಇವಾಗ ನೀವು ಹೃದಯಾಘಾತ ಆಗ್ತಿದೆ ಅಂತೆಲ್ಲ ಹೇಳಿದ್ರಲ್ವಾ, ಇಲ್ಲಿ ಹಾಸನಲ್ಲಿ ಬಹುತೇಕ ಜಾಸ್ತಿ ಆಗಿತ್ತಲ್ಲ, ಅದಕ್ಕೆ ನೀವು ಆರೋಗ್ಯ ಒಂದು ದೃಷ್ಟಿಲಿ ನೋಡಿದಾಗ ಈ ಕಲುಷಿತ ಎಣ್ಣೆಗಳಾಗಿರ್ಬೋದು, ಫುಡ್ ಆಗಿರ್ಬೋದು, ಅದನ್ನ ಬಿಟ್ಟು ಇನ್ಯಾವ ರೀತಿಯ ಒಂದು ಎಫೆಕ್ಟ್ಗಳಾಗ್ತಿದೆ ಇವಾಗಿನ ಯುವ ಜನತೆಗೆ ಅಂತ ಹೇಳ್ಬೋದು?
ಹಾಸನ, ಗುಲ್ಬರ್ಗ ಎಫೆಕ್ಟ್ ಅಂತ ಹೇಳಿದ್ರೆ ಅವ್ರಿಗೆ ಈಗ ಏನೋ ಮದ್ಯ ವ್ಯಸನಿಗಳಾಗಿದ್ದಾರೆ, ಡ್ರಗ್ಸು, ಬ್ಯಾಡ್ ಹ್ಯಾಬಿಟ್ಸು ಅವ್ರಿಗೆ ಅದರೆಲ್ಲ ಇದಾಗಿದ್ದಾರೆ ಅವರು.
ಹಾಂ, ಒಂದು. ಹಾಂ, ಓಕೆ. ಓಕೆ ಓಕೆ. ಹಾಂ.
ಮತ್ತೆ ಇನ್ನೊಂದು ಸರ್ ಬಹುಮುಖ್ಯ ಕಾರಣ ಅತಿ ಆಸೆ, ಒತ್ತಡದ ಜೀವನ, ಅ- ಅಸೂಯೆ ಪಟ್ಟು ಅವ್ರ ಥರ ನಾನು ಬದುಕ್ತಿಲ್ವಲ್ಲ, ಇವಾಗ ನಿದ್ದೆ ಮಾಡಿ ಇಷ್ಟು ಟೈಮು ಹೃದಯಕ್ಕೆ ರೆಸ್ಟನ್ನ ಕೊಡಿ ಅಂದರೆ ಆ ಟೈಮಲ್ಲೂ ಕೆಲಸ ಮಾಡುವಂಥದ್ದು ಯುವಕರು, ಇದು ಎಲ್ಲದೂ ಕೂಡ ಕಾರಣ ಆಗ್ತಿದೆ ಅಂತ ಹೇಳ್ತಿದ್ದಾರೆ.
ಹೌದು, ನಿಜ ನಿಜ.
ಹಾಂ ಹಾಂ
ನೋಡಿ, ನಾನು ಸಿದ್ಧ ಸಮಾಜದಲ್ಲಿ ಯೋಗದಲ್ಲಿದ್ದೀನಿ.
ಹಾಂ ಓಕೆ.
ಸೈನ್ಸ್ ಆಫ್ ಸೈಲೆಂಟ್ ಯೋಗ ಅಂತೇಳಿ ಹತ್ತೊಂಬತ್ತು ವರ್ಷ ಆಯಿತು.
ಹ್ಞೂ.
ಖುಷಿ ಪ್ರಭಾಕರ್ ಗುರೂಜಿ ಅಂತ ಬೆಂಗಳೂರಿನಲ್ಲಿ ಇದ್ದರು. ಅವ್ರು ತೀರೋಗಿ ಒಂದು ಹನ್ನೊಂದು ವರ್ಷ ಆಯಿತು.
ಓಕೆ. ಓಕೆ.
ಅವರು ದೊಡ್ಡ ಮಳವಾಡಿಯಿಂದ ಮುಂದೆ ದೊಡ್ಡ ಮಳವಾಡಿ ಅಂತ ಇದೆ ಕನಕಪುರ ರೋಡ್ನಲ್ಲಿ, ಅಲ್ಲಿ ಅವ್ರದ್ದು ಆಶ್ರಮ ಇದೆ.
ಹ್ಞೂ. ಓಕೆ. ಹಾಂ.
ಸುಮಾರು ಆಶ್ರಮಗಳೆಲ್ಲ ಇದೆ ನಮ್ಮ ದೇಶದಲ್ಲಿ.
ಹಾಂ.
ಅವ್ರ ಶಿಷ್ಯರುಗಳೆಲ್ಲ ಇದ್ದಾರೆ. ಈಗ ನಾವಲ್ಲಿ ಕ್ಲಾಸ್ ತೊಗೊಂಡಿದ್ದೀವಿ, ಏನು ಪ್ರಾಣಾಯಾಮ, ಧ್ಯಾನ, ಇದನ್ನು ಡೈಲಿ ಮಾಡಿದ್ರೆ ನಾವು ಅಲ್ಲಿ ಕ್ಲಾಸ್ ಕೊಡ್ತಾರೆ ಹದಿನೈದು ದಿವಸ.
ಹ್ಞೂ. ಹಾಂ. ಹ್ಞೂ.
ಏನು ಒಂದು ದಿವಸ ಫ್ರೀ ಇಂಟ್ರೊಡಕ್ಷನ್ನು, ಇಷ್ಟಪಟ್ಟರೆ ನೀವು ಸೇರ್ಕೊಬೋದು.
ಹ್ಞೂ. ಹ್ಞೂ. ಓಕೆ.
ಡೈಲಿ ನಿಮ್ಗೆ ಒಂದು ಸಮ್ ಫೀಸ್ ಇರುತ್ತೆ, ಒಂದು ಮೂರು ಸಾವಿರ ರೂಪಾಯಿ ನೀವು ಕೊಡಬೇಕು.
ಓಕೆ ಸರ್.
ನೀವು ಕಮಿಟ್ಮೆಂಟ್ ಇಲ್ಲದೆ ಯಾವುದು ಮಾಡೋದಿಲ್ಲ.
ಹ್ಞೂ. ಹೌದೌದೌದು.
ಆಮೇಲೆ ನಿಮಗೇನು ಗೊತ್ತಾ, ಡೈಲಿ ಟೂ ಅವರ್ಸ್ ಕ್ಲಾಸು, ಬೆಳಗ್ಗೆಲ್ಲ ಸಂಜೆ ಯಾವ್ದಾರು ಟೈಮಲ್ಲಿ ಕ್ಲಾಸ್ ಕೊಡ್ತಾರೆ.
ಓಕೆ.
ಟೆನ್ ಡೇಸು ಏನು ತಿನ್ನಬೇಕು, ಏನು ತಿನ್ನಬಾರ್ದು, ಏನು ಆಹಾರ ಶರೀರಕ್ಕೆ ಒಳ್ಳೆಯದು ಕೆಟ್ಟದ್ದು ಅಂತ ಹೇಳ್ತಾರೆ.
ಹ್ಞೂ.
ಆಮೇಲೆ ಹೊರಗಡೆ ಕರ್ಕೊಂಡು ಹೋಗ್ತಾರೆ ಎ ಎನ್ ಸಿ ಅಂತ, ಅಂದರೆ ಅಡ್ವಾನ್ಸ್ ಮೆಡಿಟೇಷನ್ ಕೋರ್ಸ್ ಅಂತೇಳಿ ಮೌನ ಶಿಬಿರ ಅಂತ ಕರ್ಕೊಂಡು ಹೋಗ್ತಾರೆ.
ಹ್ಞೂ. ಹಾಂ, ಓಕೆ.
ಅಲ್ಲಿ ಅನುಭವ ಕೊಡ್ತಾರೆ. ಅನುಭವನ ಪಡ್ಕೊಳ್ಳೋದ್ರಲ್ಲಿ ಇಲ್ಲಿ ಕ್ಲಾಸ್ ಕೊಡ್ತಾರೆ.
ಅಂದರೆ ಸರ್ ಇವಾಗೇನು ನಮ್ಮ ಬದಲಾದ ಜೀವನ ಶೈಲಿನೇ ಇದಕ್ಕೆಲ್ಲ ಕಾರಣ ಆಗ್ತಿದೆ ಅಂತ ಹೇಳ್ಬಿಟ್ಟು ಒಂದು, ಇದನ್ನು ನಾವು ಮೆಡಿಸನ್ ಇಲ್ದೇ ನಮಗೆ ಫುಡ್ಡಲ್ಲಾಗಿರ್ಬೋದು, ನಮ್ಮ ಜೀವನ ಶೈಲಿಯ ಬದಲಾವಣೆಗಳಲ್ಲಾಗಿರ್ಬೋದು, ಇವುಗಳನ್ನೆಲ್ಲ ನಾವು ಕಮ್ಮಿ ಮಾಡ್ಬೋದು ಅಂತ ಹೇಳ್ಬಿಟ್ಟು ಡಾಕ್ಟರ್ ಮಂಜುನಾಥ್ ಅವರೇ ಹೇಳ್ತಾ ಇದ್ರು ಮೊನ್ನೆ.
ಹಾಂ, ಡಾಕ್ಟರ್ ಸಿ ಎನ್ ಮಂಜುನಾಥ್.
ಹಾಂ, ಅವರೇ ಹೇಳ್ತಾ ಇದ್ರು ಮೆಡಿಸನ್ಗೆ ಅವೆಲ್ಲ ಇದು ನಾವು ಇದಾಗಬೇಕು ಅಂತ ಏನಿಲ್ಲ.
ಹಾಂ,
ಸೊ ನಮ್ಮ ಜೀವನ ಶೈಲಿನ ಬದಲ ಬದಲು ಮಾಡ್ಕೋಬೇಕು, ಯೋಗಗಳನ್ನ ಮಾಡುವಂಥದ್ದು.
ಇಲ್ಲ, ಹೌದು ಹೌದು ಹೌದು.
ಆ, ಮತ್ತೆ ಇನ್ನೊಂದು ಸರ್, ವಯಸ್ಸಿಗೆ ಮೀರಿದಂತಹ ಕೆಲಸಗಳನ್ನ ಮಾಡೋಕ್ಕೆ ಹೋಗಬಾರ್ದು. ಇವಾಗ ನಿಮಗೆ ಅರವತ್ತು ವರ್ಷ ಆಗಿದೆ ಅಂತ ಹೇಳಿದ್ರೆ, ನಿ ಅರವತ್ತೆ ಆಗಿದೆ ಅಂತ ಹೇಳಿದ್ರೆ ನಿಮ್ಮ ಕೈಲಿ ಏನಾಗುತ್ತೋ ಆ ಕೆಲಸಗಳಷ್ಟೇ ನಿಮ್ಗೆ ಸೀಮಿತ ಆಗಿರುತ್ತೆ.
ಅರವತ್ತೆಂಟಾಗಿ ಅರವತ್ತೊಂಬತ್ತು ಬಂತು ಈಗ.
ನೀವು ಹೋಗಿ ಗದ್ದೆ ಅಡೆ ಕಡ್ದು ಗದ್ದೆ ನಡ್ತೀನಿ ಅಂದರೆ ಅದು ಆಗದ ಕೆಲಸ, ಅದು ಹೃದಯಕ್ಕೆ ಒತ್ತಡ ಅನ್ನೋದನ್ನ ಹೇರುತ್ತೆ.
ಹೌದು, ಆಯ್ತು, ಸತ್ ಸಾಧ್ಯ ಇಲ್ಲ, ಹಾಂ, ಸತ್ತೋಗ್ತೀವಿ ಆಮೇಲೆ.
ಹಾ, ಹಾಗೆ ಸರ್, ಅದೇ.
ನಮಗೆ ನನಗೆ ನಾನು ಒಂದು ಕ್ವಿಂಟಲ್ ಎತ್ತಾ ಇದ್ದೆ, ಒಂದೂವರೆ ಕ್ವಿಂಟಲ್ ಎತ್ತಾ ಇದ್ದೆ ಒಬ್ಬನೇ ಹಿಂಗೆ.
ಹಾಂ. ಹಾಂ.
ಈಗ ಇಪ್ಪತ್ತೈದು ಕೆ ಎತ್ಬೋದು ಅಷ್ಟೇ.
ಅಷ್ಟೇ ಸರ್.
ಅದನ್ನ ಎತ್ತರೆ ನನಗೆ ಸ್ಟ್ರೆಸ್ ಆಗುತ್ತೆ, ಬಿದ್ದೋಗ್ತೀನಿ.
ಹೌದು, ಸ್ಟ್ರೆಸ್ ಆಗುತ್ತೆ, ಹೌದು, ನಿಜವಾಗ್ಲೂ.
ಇದಕ್ಕೆಲ್ಲ ಏನು ಗೊತ್ತಾ, ಮೋದಿಯವ್ರು ಏನು ಮಾಡಿದ್ದಾರೆ ಅಂದರೆ, ಅವರು ಹತ್ತು ವರ್ಷದಲ್ಲಿ ಯೋಗ ಮಾಡಿದ್ರು.
ಹ್ಞೂ. ಹ್ಞೂ.
ನಮ್ಮ ದೇಶ ಅಲ್ಲ ನೋಡಿ, ಮೋದಿ ಅವರು ದೇವತಾ ಪುರುಷ.
ಹಾಂ, ಓಕೆ.
ದೇವತಾ ಪುರುಷ ಅಂದರೆ ಸೆಕೆಂಡ್ ಸಾಯಿಬಾಬಾ ಅವರು. ಕನ್ನಡಕ ಹಾಕಿ ಸೆಕೆಂಡ್ ಸಾಯಿಬಾಬಾ ಅವರು.
ಹೌದು. ಹೌದು.
ಅವರು ಹೆಂಡತಿ ಮಕ್ಕಳು ಯಾರೂ ಇಲ್ಲ, ಅವ್ರ ಮನೆಯವ್ರಿಗೆ ಯಾರೂ ಹತ್ರ ಸೇರಿಸಲ್ಲ.
ಹ್ಞೂ.
ನಾವು ಅವ್ರ ಜಾತಿ ಗಾಣಿಗರು.
ಹ್ಞೂ.
ನಮ್ಮ ನಮ್ಮ ನಾವು ಕರೆದ್ರೆ ಬರಲ್ಲ ಅವರು. ಸಮ್ಮೇಳನ ಮಾಡಿದ್ರೆ ಬೆಂಗಳೂರಿನಲ್ಲಿ ಅವ್ರ ಬ್ರದರ್ ಬರ್ತಾರೆ, ಸೋಮಬಾಯಿ ಮೋದಿ ಅಂತೇಳಿ, ಅವ್ರು ಬರೋದಿಲ್ಲ ಅವರು. ಅವ್ರ ದೇಶ ಎಲ್ಲ ನನ್ನ ಕುಟುಂಬ, ಆ ಥರ ಒಂದು ಇದೆ.
ಹೌದು, ಹೌದು. ಹೌದು. ಹೌದು.
ಯಾವುದೇ ಪಕ್ಷದಲ್ಲೂ ಆ ಒಂದು ಮೈಂಡ್ ಇಲ್ಲ.
ಹೌದು.
ಇವ್ರು ಹೋದ್ಮೇಲೆ ನೆಕ್ಸ್ಟ್ ಯೋಗಿ ಬರಬೇಕು.
ಹೌದೌದು.
ಕಂಡಲ್ಲಿ ಡಮ್ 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 ಅನ್ಸ್ಬಿಡ್ತಾರೆ.
ಹೌದು.
ಅದು ಬಂದರೆ ನಮ್ಮ ದೇಶಕ್ಕೆ ಒಳ್ಳೇದು, ನಮ್ಮ ರಾಜ್ಯಕ್ಕೆ ಬರಬೇಕದು.
ಹೌದು.
ಅಂತಹ ಮುಖ್ಯಮಂತ್ರಿ, ಯೋಗಿ ಅಂತ ಮುಖ್ಯಮಂತ್ರಿ ಎಲ್ಲ ರಾಜ್ಯದಲ್ಲೂ ಬರಬೇಕು. ಅದು ದೇಶ ರಾಮರಾಜ್ಯ ಆಗುತ್ತೆ.
ಹಾಂ.
ಇನ್ನೊಂದು ಫೈ ಇನ್ನೊಂದು ಟೆನ್ ಇಯರ್ಸಲ್ಲಿ ಇದು ಭಾರತ ದೇಶದಲ್ಲಿ ಎಲ್ಲ ದೇಶದ ಹೆಣ್ಮಕ್ಳು ಬಂದು ಹೆಂಗಸ್ರ ಕಾಲು ಬೀಳ್ತಾರೆ, ಹೆಂಗಸ್ರ ಕಾಲಿಗೆ ಎಲ್ಲ ದೇಶದ ಗಂಡಸರು ಬಂದು ಗಂಡಸ್ರ ಕಾಲು ಬೀಳ್ತಾರೆ.
ಹ್ಞೂ. ಹೌದು.
ಅಂತಹ ಒಂದು ರಾಷ್ಟ್ರ ಆಗುತ್ತೆ ಇದು. ಇದು ಸನಾತನ ಧರ್ಮ, ಇದು ದೇವರು ಹುಟ್ಟಿದ್ದಿಲ್ಲಿ, ಸನಾತನ ಇದು
ಹ್ಞೂ. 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 ಧರ್ಮಗಳಲ್ಲೇ ಶ್ರೇಷ್ಠವಾದದ್ದು ಹಿಂದೂ ಧರ್ಮ ಅಂತಾರೆ.
ಹಿಂದೂ ಧರ್ಮ.
ನಾವೆಲ್ಲ ದೇವರು ನೋಡಿದ್ವಿ, ಆದರೆ ನಾವು ಎಲ್ಲದನ್ನೂ ಬಿಟ್ಬಿಟ್ಟಿವಿ.
ಹ್ಮ್.
ಈಗ ಎಲ್ಲ ದೇವ್ರ ಪೂಜೆ ಮಾಡಕ್ಕೆ ಹೋಗ್ತೀವಿ, ಕಲ್ಲು ಮರಗಳೆಲ್ಲ ಪೂಜೆ ಮಾಡಕ್ಕೆ ಹೋಗ್ತೀವಿ.
ಹೌದೌದು ಸರ್. ಈಗ ಹೇಳ್ತಾರೆ ಕೆಲವರು ಶ್ರೀರಾಮ ದೇವ್ರ ಹೇಗೆ ಗೊತ್ತು, ಅವನೊಬ್ಬ ಮನುಷ್ಯ ತಾನೆ, ಅವನು ನೀವು ದೇವ್ರು ಅಂತ ಹೇಗೆ ಕನ್ಸಿಡರ್ ಮಾಡ್ತೀರಾ, ಹಿಂದೂಗಳು ಹೇಗೆ ಕರಿತೀರಾ ಅಂತ.
ನೋಡಿ ಹೇಳ್ತೀನಿ ಕೇಳಿ, ಹಿಂದೂ ಮುಸ್ಲಿಂ ಕ್ರಿಶ್ಚಿಯನ್ಗೂ ವ್ಯತ್ಯಾಸ ಹೇಳ್ತೀನಿ ನಿಮಗೆ.
ಹಾ. ಹಾ.
ಮುಸ್ಲಿಂ ಏನು ಮಾಡ್ತಾನೆ, ಅಲ್ಲಾಹು ಅಕ್ಬರ್ ಅಂತ, ನಾವೊಂದು ಐವತ್ತು ಜಾತಿ ಇದೆ, ಅವನು ನಾನೆಲ್ಲ ಮುಸ್ಲಿಂ ಅಂತಾನೆ, ಅಲ್ಲಾಹು ಅಕ್ಬರ್ ಅಂತಾನೆ, ಒಂದೇ ದೇವ್ರ ಪೂಜೆ ಮಾಡ್ತಾನೆ ಅವನು.
ಹೌದು. ಹೌದು, ನಿಜ. ಖಂಡಿತ.
ಕ್ರಿಶ್ಚಿಯನ್ನು ವರ್ಷಕ್ಕೆ ಒಂದೇ ಸಲ ಇಪ್ಪತ್ನಾಲ್ಕರಿಂದ ಮೂರನೇ ತಾರೀಕುವರೆಗೆ ಕ್ರಿಸ್ಮಸ್ ಮಾಡ್ತಾರೆ, ಮುಗೀತು.
ಕ್ರಿಸ್ಮಸ್. ಓಕೆ.
ನಮ್ಮ ಭಾರತದಲ್ಲಿ ಏನು ಮಾಡ್ತಾರೆ, ಪ್ರತಿ ತಿಂಗಳು ಹಬ್ಬ ಮಾಡ್ತಾರೆ, ತಲೆ ಬೋಳ್ಸ್ಕೊಂತಾರೆ, ಎಲ್ಲ ಖರ್ಚು ಮಾಡಿ ಮಾಡಿ.
ಹಾ. ಹೌದು ಹೌದು.
ಯಾವ ದೇವ್ರಲ್ಲೂ ನಂಬಿಕೆ ಇಲ್ಲ ಅವ್ರಿಗೆ.
ಹೌದು ಹೌದು.
ನೋಡಿ ನಮ್ಮ ಗುರುಗಳು ಏನು ಹೇಳ್ತಾರೆ ಅಂದರೆ, ಗುರುಗಳು ಹೋಗ್ತಾ ಇರ್ತಾರೆ, ಜೊತೆ ಶಿಷ್ಯರು ಹೋಗ್ತಾ ಇರ್ತೀವಿ, ನೋಡಪ್ಪ ಒಂದು ದೊಡ್ಡ ಕಂದಕ ಬಂತು, ಎಲ್ಲ ನಿಮ್ಮ ನಿಮ್ಮ ದೇವ್ರ ಹೆಸರು ಹೇಳಿ ನೆಗಿರಿ, ಎಲ್ಲ ಪಾರಾಗಿ ಬರ್ತೀರಾ ಅಂದರು.
ಹ್ಮ್. ಹೌದು. ಹ್ಮ್. ಹ್ಮ್.
ನಾನು ನಮ್ಮ ದಡ್ಡ ಏನು ಮಾಡ್ದ, ಎಡಬಟ್ಟು ನಾ ಬಿದ್ದೋಗ್ಬಿಟ್ಟ ಬಿದ್ದೋ ಬಿದ್ದೋಗ್ಬಿಟ್ಟ.
ಎಲ್ಲ ದೇವರನ್ನ ಬೇಡ್ಕೊಂಡ. ಹಾ.
ಗುರುಗಳು ಬಂದು ಎತ್ಕೊಂಡು ಹೋದ್ರು. ಯಾಕಪ್ಪ ಏನಾಯ್ತು ಅಂದರು.
ಹಾ.
ಗುರುಗಳನ್ನ ಕೇಳ್ದ, ಯಾವ ದೇವ್ರು ಕೇಳ್ದೆ? ಅನ್ನಬ ರಾಮ ಕೃಷ್ಣ ಗೋವಿಂದ ಅಂದರು. ಏನು ನಾನೆಲ್ಲ ನಾನು ಹೇಳಿದೆ ಎಲ್ಲರ ಹೆಸರು ಹೇಳ್ಬಿಟ್ಟೆ ಸ್ವಾಮಿ ಅಂದರು. ಅದಕ್ಕೆ ನಿಮ್ಗೆ ಯಾರೂ ಬರಲಿಲ್ಲ, ಅದಕ್ಕೆ ಯಾರೂ ಬರಲಿಲ್ಲ, ಅದಕ್ಕೆ ಯಾರೂ ಬರಲಿಲ್ಲ.
ಆ ದೇವ್ರು ಒಪ್ತಾರೆ ಅಂತ ಈ ದೇವ್ರು ಬರ್ಲಿಲ್ಲ, ಈ ದೇವ್ರು ಒಪ್ತಾರೆ ಅಂತ ಆ ದೇವ್ರು ಬರ್ಲಿಲ್ಲ, ಯಾರು ಒಪ್ ಹಾ.
ನಿನಗೆ ನಂಬಿಕೆ ಇರಬೇಕು, ಒಂದು ದೇವರು ನಂಬಿಕೆ. ಈಗ ಯಾರೋ ಒಬ್ಬ ಗುಣಿ ತೆಗಿತಾ ಇದ್ನಂತೆ, ಒಂದಡಿ ಅರ್ಧ ಅಡಿ ಎರಡು ಅಡಿ ಮೂರು ಅಡಿ ನಾಲ್ಕು ಅಡಿ.
ಹ್ಮ್. ಹ್ಮ್ ಹ್ಮ್.
ಅಲ್ಲೊಬ್ಬ ಸಂತ ಬಂದಂತೆ, ಏನು ಮಾಡ್ತಿದ್ಯಾ ನೀನು?
ಹೌದು.
ನೀರು. ಅಯ್ಯೋ ಹುಚ್ಚು ಮುಂಡೆ ಮಗನೇ, ಆಳವಾಗಿ ತೋಡು ನೀರು ಬರುತ್ತೆ ಅನ್ನಂತೆ.
ಹೌದು.
ಸಂತ ಶಿಶುನಾಳ ಶರೀಫ ಹೇಳಿರೋದು.
ಹೌದು ಹೌದು. ಹಾ. ಹಾ.
ಹಾಂ, ಅವನು ಮುಸ್ಲಿಂ. ಹಂಗೆ ನೀವು ಆಳವಾಗಿ ಯಾವ ದೇವ್ರನ್ನ ಪೂಜೆ ಮಾಡಿ, ಶ್ರೀಮಾತ್ಮನಾರಾಯಣ ಹೇಳಿ, ಗೋವಿಂದ ನಾರಾಯಣ, ನನ್ನ ತಂಗಿ ಮಗ ಅದನ್ನೇ ಹೇಳಿದ್ದು ನಮ್ಮ ಅಳಿಯ.
ಹೌದು.
ನಿಮಗೆಲ್ಲ ಇದೆ, ಎಲ್ಲನೂ ಗೊತ್ತು ನಿಮಗೆ, ನಿಮಗೇನು ಹೇಳೋ ಅವಶ್ಯಕತೆಯೇ ಇಲ್ಲ.
ಸರ್, ಈಗ ಗಾಂಧೀಜಿಯವರು ಒಂದು ಮಾತು ಹೇಳ್ತಿದ್ದಾರೆ, ಹೇಳಿದ್ರು ಬೇರೆ ಸಂಸ್ಕೃತಿಯನ್ನ ಪ್ರೀತಿಸಿ ನಿಮ್ಮ ಸಂಸ್ಕೃತಿಯಲ್ಲಿ ನೀವು ಜೀವಿಸಿ ಅಂತ. ಹಾಗೇನೆ ನಾವು ಬೇರೆ ಯಾವುದೇ ಧರ್ಮನ ಪ್ರೀತಿಸ್ಬೋದು, ಆ ಧರ್ಮದಲ್ಲಿ ನಾವು ಜೀವಿಸೋದಕ್ಕೆ ಆಗಲ್ಲ. ನಮ್ಮ ಧರ್ಮನೇ ನಮ್ಗೆ ಶ್ರೇಷ್ಠ ಅನ್ನೋದು ಅಲ್ವಾ ಸರ್? ಎಷ್ಟು ಹೌದು.
ಹೌದು, ಕೃಷ್ಣ ಪರಮಾತ್ಮ ಏನು ಹೇಳ್ತಾನೆ ಭಗವದ್ಗೀತೆಯಲ್ಲಿ ಅಂದರೆ, ಗೀತೋಪದೇಶದಲ್ಲಿ ಎಲ್ಲರನ್ನು ಪ್ರೀತಿಸು, ಗಿಡ ಮರ ಬಳ್ಳಿ ಜರಿ ತೊರೆ ಎಲ್ಲ ಪ್ರತಿಯೊಬ್ಬರನ್ನು ದ್ವೇಷ ಮಾಡೋದು ಪ್ರೀತಿಸು.
ಹೌದು ಹೌದು. ಹೌದು, ನಿಜ, ಖಂಡಿತ.
ಆಗ ಏನು ನನ್ನ ಮನಸ್ಸಲ್ಲಿ ಏನಿರಲ್ಲ, ನಾನು ಯಾರು ನನಗೆ ಗೊತ್ತಿಲ್ಲ, ಇವತ್ತರೆಗೂ ಹುಡುಕ್ತಾನೆ ನಾನು ಯಾರು ಯಾರು ನಾನು ಯಾರು ನನಗೆ ಗೊತ್ತಿಲ್ಲ, ಯಾರು ಗೊತ್ತಿಲ್ಲ ನನಗೆ.
ಹಾ. ಹ್ಮ್.
ಅದಕ್ಕೆ ಯಾಕೆ ನಾನು ಪ್ರಧಾನಮಂತ್ರಿ, ನಾನು ಇಂಜಿನಿಯರ್ ಕಾಲೇಜು ಮೇಷ್ಟ್ರು, ನಾನು ಅಂತನು ಇಂತನು ಪ್ರಿನ್ಸಿಪಾಲ್ ಪ್ರೊಫೆಸರ್ ಏನೂ ಅಲ್ಲ, ನಾನು ಝೀರೋ.
ಹ್ಮ್.
ಭಗವಂತ ಏನು ಹೇಳಿದಾನೆ ಪುರಾಣದಲ್ಲಿ, ಪಾಪ ಅನ್ಸ್ಬೇಡ ಪುಣ್ಯ ಅನ್ಸು ಅಂತ ಹೇಳಿದ್ದಾನೆ.
ಓಕೆ. ಹ್ಮ್. ಹೌದು.
ಎಲ್ಲರೂ ಪಾಪ ಅಂತ ಸಂಪಾದನೆ ಮಾಡ್ತಾ ಇದ್ದಾರೆ.
ಹೌದು.
ಏನು ತಗೊಂಡೋಗ್ತೀರ ನೀವು?
ಹೌದು.
ಏನು ತಗೊಂಡೋಗಲ್ಲ.
ಹೌದು ಸರ್, ನಿಜ.
ಈಗ ನೀವು ಆಸ್ತಿ ಸಂಪಾದನೆ ಬೇಕಾಷ್ಟು ಮಾಡಿದರೆ ಹೆಂಡತಿ ಮಕ್ಕಳೆಲ್ಲ ಬಂದು ನನ್ನ ಕೈಗೆ ಕಾಲಿಗೆ ಎಲ್ಲ ಸೇವೆ ಮಾಡ್ತಾರೆ.
ಹೌದು.
ನಾವು ಆಮೇಲೆ ಸತ್ತ ಮೇಲೆ ನಾನು ಸುಟ್ಟಾಕ್ತಾರೆ, ಉಣ್ತಾರೆ, ಮುಂದಕ್ಕೆ ನಾನೇ ಒಬ್ಬನೇ ಹೋಗ್ಬೇಕು, ಬೇರೆ ಯಾರು ಬರ್ತಾರೆ?
ಹೌದು. ಬದುಕು ನಶ್ವರ ಅಷ್ಟೇ.
ಅಷ್ಟೇ.
ಹೌದು.
ವಿಶ್ವಾಮಿತ್ರ ವಿಶ್ವರಥ ಆಗಿ ಚಕ್ರವರ್ತಿ ಆಗಿದ್ರು.
ಹಾ. ಸರ್, ಹಂಗೆ ಇನ್ನೊಂದು ಪ್ರಶ್ನೆ, ನಮ್ಗೆ ಯಾಕೆ ಸರ್ ಬೇಕು ಮದುವೆ ಅನ್ನೋದಾಗಿರ್ಬೋದು, ಸಂಗಾತಿ ಅನ್ನೋದಾಗಿರ್ಬೋದು? ಅದಿಲ್ದೇನೂ ಮನುಷ್ಯ ತಾನು ಹುಟ್ಟಿನಿಂದ ಸಾಯೋವರೆಗೂ ಒಂಟಿಯಾಗೆ ಬದುಕಬಹುದಲ್ವಾ? ಯಾಕೆ ಮದುವೆ, ಮಕ್ಕಳು, ಸಂಸಾರ ಅಂತ ಮಾಡಿದ್ದಾರೆ?
ಇದು ಭಗವಂತ ಮಾಡಿರೋ ನಿಯಮ ಇದು.
ಅದು ರೂಲ್ಸ್ನ ಎಲ್ಲರೂ ಫಾಲೋ ಮಾಡ್ಬೇಕಾ? ಅದನ್ನ ಮಾಡಿದ್ರೆ ನಮ್ದು ಒಂದು ಆ, ಉತ್ತಮ ಬದುಕು ಅನ್ಸುತ್ತಾ?
ಇಲ್ಲ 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 ಇಲ್ಲ. ಪ್ರತಿಯೊಬ್ಬ ಮನುಷ್ಯನ ಸಂಸಾರಿ ಆಗಲೇಬೇಕು. ಸಂಸಾರ ಆದವನಿಗೆ ಮುಕ್ತಿ ಬರುತ್ತೆ, ಸನ್ಯಾಸಿಗೆ ಮುಕ್ತಿ ಬರೋದಿಲ್ಲ.
ಹಾ.
ಹಾಗೆ.
ಸನ್ಯಾಸಿಗೆ ಮುಕ್ತಿ ಸಿಗಬೇಕಾದ್ರೆ ತುಂಬ ಸ್ಟ್ರಗಲ್ ಮಾಡಬೇಕು, ಕಷ್ಟ.
ಓಕೆ.
ಸಂಸಾರಕ್ಕೆ ಬೇಗ ಸಿಗುತ್ತೆ. ಯಾಕೆಂದರೆ ಸಾಕಪ್ಪ ಸಾಕು ಸಂಸಾರ, ಹೆಂಡತಿ ಮಕ್ಕಳು ಬಂಧು ಬಳಗ, ಈ ಜಗತ್ತು ಬೇಡ ಕಣಪ್ಪ ಸಾಕು ನನಗೆ ಅಂತ ಹೇಳಿ ಸತ್ತೋಗ್ತಾನೆ, ಅವ್ನು ಬೇಗ ಮುಕ್ತಿ ಬರುತ್ತೆ ಅವನಿಗೆ.
ಹ್ಮ್. ಹೌದು. ಹಾ.
ನಾವು ನೋಡಿ ಇವತ್ತು ಪ್ರತಿಯೊಬ್ಬರು ಅವ್ರವ್ರ ಕರ್ಮಾನುಸಾರ ಹುಡ್ತಾರೆ. ಈಗ ನಾನು ಗಾಣಿಗ, ನಾನು ಸಾಮಾನ್ಯ ಮನುಷ್ಯ, ಮೋದಿನೂ ಗಾಣಿಗ, ಅವರು ಪ್ರಧಾನಮಂತ್ರಿ ಆಗಿದ್ದಾರೆ.
ಓಕೆ. ಖಂಡಿತ.
ಅವರು ಏಳೇ ಜನ ಪುಣ್ಯ ಅದು, ಅದನ್ನು ಒಳ್ಳೆ ಕೆಲಸನೇ ಮಾಡ್ತಾ ಇದ್ದಾರೆ ಅವರು, ಕೆಟ್ಟ ಕೆಲಸ ಏನೂ ಮಾಡ್ತಾ ಇಲ್ಲ ಅವರು.
ಹೌದು. ಹ್ಮ್. ಹ್ಮ್, ಹ್ಮ್.
ಅವ್ರು ಬಟ್ಟೆ ಹಾಕ್ತಾರೆ ಅನ್ನೋದು ಬಿಟ್ಬಿಟ್ರೆ ಬೇರೆ ಇನ್ನೇನು ಅವ್ರ ಮೇಲೆ ಕಂಪ್ಲೇಂಟ್ ಇಲ್ಲ.
ಹೌದು.
ಈಗ ನಾನು ಈ ಥರ ಹೋದರೆ ಫೈವ್ ಫೈವ್ ಸ್ಟಾರ್ ಯಾರು ಜಾನ ಹೋಗ ಅಂತಾರೆ.
ಹೌದು.
ಪ್ರಧಾನಮಂತ್ರಿ ಆದವನು ಆ ಥರ ಹೋಗೋಕ್ಕಾಗತ್ತಾ? ಇಲ್ಲ. ಹಾಗಾಗಿ ನಾವು ತಿಳ್ಕೊಳ್ಬೇಕು, ಯಾರಿಗೂ ಕೆಟ್ಟದ್ದು ಮಾಡಬಾರ್ದು, ಸಕಲ ಜೀವಿಗಳು ಚೆನ್ನಾಗಿರಲಿ, ಸುಖವಾಗಿರಲಿ ಅಂತ ನಾವು ಬಯಸ್ಬೇಕು.
ಹ್ಮ್.
ನಾವು ಏನು ಹೇಳಿದ್ದಾರೆ ಅಂದರೆ ಸರ್ವಜ್ಞ ಜಗತ್ತಿನ
thank you sir. ತುಂಬ ಚೆನ್ನಾಗಿ ನಿಮ್ಮ ಜೀವನದ ಧ್ಯೇಯೋದ್ದೇಶಗಳಾಗಿರ್ಬೋದು, ಮುಂದೆ ಯುವಕರು ಹೇಗಿರಬೇಕು ಅನ್ನೋದಾಗಿರ್ಬೋದು, ಮತ್ತು ನಮ್ಮ ಹಿಂದೂ ಸನಾತನ ಧರ್ಮದ ಬಗ್ಗೆ ಆಗಿರ್ಬೋದು ತುಂಬ ಚೆನ್ನಾಗಿ ತಿಳಿಸ್ಕೊಟ್ರಿ. ಹಾಗೆ ನಮ್ಮ ಹಾಸನದಲ್ಲಿ ಇತ್ತೀಚೆಗೆ ಆಗ್ತಾ ಇರುವಂಥ ಹೃದಯಘಾತಗಳ ಬಗ್ಗೆನೂ ಏನೆಲ್ಲ ಕಾರಣ, ಯಾವ ರೀತಿಯಾದ ಫುಡ್ಡನ್ನು ನಾವು ಬಳಸಬೇಕು ಅನ್ನೋದನ್ನ ಇಷ್ಟು ಹಿರಿಯರಾಗಿ ನಮ್ಮೆಲ್ಲರಿಗೂ ಕೂಡ ಮಾರ್ಗದರ್ಶನ ನೀಡಿದ್ದೀರಾ. Thank you sir, thank you so much.
ವಂದನೆಗಳು.
Thank you sir, ತುಂಬ ಚೆನ್ನಾಗಿತ್ತು.
ದಯಮಾಡಿ ನನ್ನ ಯೂಟ್ಯೂಬ್ ಸ್ನೇಹಿತರೆ ಕ್ಷಮೆ ಇರಲಿ, ಯಾಕಂತ ಹೇಳಿದ್ರೆ ಯಾವುದೇ ಧ್ವನಿವರ್ಧಕಗಳನ್ನ ಬಳಸ್ದೇನೆ ನಾನು ಈ ದೃಶ್ಯವನ್ನು ಸೆರೆ ಹಿಡಿದೆ. ಯಾಕಂತ ಹೇಳಿದ್ರೆ ಆ ವ್ಯಕ್ತಿನೇ ಹಾಗೆ ತುಂಬ ಅದ್ಭುತವಾದ ಮಾತುಗಳನ್ನ ಆಡ್ತಾಯಿದ್ರು. ನನಗೊಬ್ಳಿಗೆ ಕೇಳಿಸ್ಕೊಳ್ಳೋದಕ್ಕಿಂತ ನನ್ನ ಸ್ನೇಹಿತರಿಗೂ ಕೇಳಿಸೋ ಆಸೆ ನನಗಾಯಿತು. ಹಾಗಾಗಿ ಮಧ್ಯದಿಂದ ಈ ವಿಡಿಯೋನ ಸೆರೆ ಹಿಡಿದೆ. ನೀವೇ ನಿಮಗೆ ಗೊತ್ತಿರೋ ಹಾಗೆಯೇ ಅದು ಸರ್ವಿಸ್ ಸ್ಟೇಷನ್ ಆಗಿರುತ್ತೆ, ವೆಹಿಕಲ್ ಸೌಂಡ್ಗಳಾಗಿರ್ಬೋದು, ಪಬ್ಲಿಕ್ಸ್ ಆಗಿರ್ಬೋದು, ತುಂಬ ಜನ ಬರ್ತಾ ಇರ್ತಾರೆ. ಅದರಲ್ಲೂ ಸಹ ಈ ಒಂದು ತಪ್ಪನ್ನು ಮನ್ನಿಸಿ ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ದಯಮಾಡಿ ಇಯರ್ಫೋನ್ನ ಬಳಸಿ ಈ ವಿಡಿಯೋನ ಕೇಳಿ ಇನ್ನೊಮ್ಮೆ ಅಂತ ಹೇಳ್ತಾ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.